ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಲಕ್ಷ್ಮಣ್ ನಾಗಪ್ಪ ಬಡ್ಗೇರ್, ಬಸವನ ಬಾಗೇವಾಡಿ ತಾಲೂಕಿನ ಸಿದ್ಧನಾಥ್ ಗ್ರಾಮದ ಊರಿನವನು. ಇತ್ತೀಚೆಗೆ ನಾನು ಆಲ್ಮಟ್ಟಿ ಅಣೆಕಟ್ಟಿನಲ್ಲಿ ನನ್ನ ಹಳ್ಳಿ ಮುಳುಗಡೆಯಾಗಿ ನಾನು ಬಂದು ನಿಡಗುಂದಿಯಲ್ಲಿ ಸೆಟಲ್ಮೆಂಟ್ ಆದೆ. ಉದ್ಯೋಗಕ್ಕೋಸ್ಕರ ಅಲ್ಲಿ ಬಂದು ನೆಲೆಸಿದೆವು. ನಮ್ಮದು ಅವಿಭಕ್ತ ಕುಟುಂಬ. ನಾವೆಲ್ಲ ಒಂದು ಅರವತ್ತರಿಂದ ಎಪ್ಪತ್ತು ಜನ ಎಲ್ಲರೂ ಒಂದೇ ಮನೆತನದೊಳಗೆ ಇದ್ದೆವು. ನಮ್ಮ ತಂದೆಯವರು ಐದು ಜನ, ನಾವು ಅಣ್ಣ ತಮ್ಮರು ಆರು ಜನ, ಎಲ್ಲರೂ ಒಂದೊಂದು ಉದ್ಯೋಗ ಮ್ಯಾಗ ಇದ್ದೆವು. ಈಗ ನಾನೇನಪ್ಪ ಅಂತಂದ್ರೆ K P C C Karnataka Pradesh Congress ಕಮಿಟಿಯ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನನ್ನನ್ನು ಡಿ ಕೆ ಶಿವಕುಮಾರ್ ಸಾಹೇಬರು ಅನುಮೋದನೆ ಅನುಮೋದನೆ ಮೇರೆಗೆ ಸಚಿವ ಮಧು ಬಂಗಾರಪ್ಪನವರು ಹಿಂದುಳಿದ ವರ್ಗದ ರಾಜ್ಯ ಅಧ್ಯಕ್ಷರದಾರ, ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಈಗ ನಾನು ಸಾಮಾಜಿಕವಾಗಿ ಹೆಚ್ಚಾಗಿ ಸಾಮಾಜಿಕ ಕ್ಷೇತ್ರದೊಳಗೆ ತೊಡಗಿ ನನ್ನ ಸಮಾಜ ಆಯ್ತು, ಸಾರ್ವಜನಿಕ ಕ್ಷೇತ್ರ ಆಯ್ತು, ಇದೇ ಹೆಚ್ಚಿನ ಕೆಲಸ ಮಾಡ್ಕೊಂತ ನಾನು ಮುಂದುವರೆದಿದ್ದೇನೆ. ಇದೇ ಒಂದು ಆಶೀರ್ವಾದದಿಂದ ಇವತ್ತಿಗೆ ಇವತ್ತು ಒಬ್ಬ ನನ್ನ ಮಗ ಇವತ್ತು ಬಿ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ನೆಲೆಸಿರುತ್ತಾನೆ. ನನ್ನ ಮಗಳು ಆರ್ ಟಿ ಒ ಇನ್ಸ್ಪೆಕ್ಟರ್ ಆಗಿ ಬಾಗಲಕೋಟೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಇದು ಏನು, ಇದು ಜನರ ಸೇವೆ ಮಾಡಿದ್ದಕ್ಕಾಗಿ ಇದು ಒಂದು ನನಗೆ ದೇವರ ಕಾಣಿಕೆ. ಆ ದೇವರ ಕಾಣಿಕೆ ಅಂತೇಳಿ ನನ್ನ ಮಕ್ಕಳು ಹಂಗೆ ಕೆಲಸ ಮಾಡ್ತಾರೆ, ನಾನು ಕೆಲಸ ಮಾಡ್ತಾ ಇದ್ದೇನೆ.
ಸರ್, ನಿಮ್ಮ ಪರಿಚಯ ಹೇಳಿದಾಗ ಬಹಳ ಖುಷಿ ಆಯಿತು. ಈಗ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
ಸರ್, ನಾನು ಕಾಂಗ್ರೆಸ್ ಪಕ್ಷದೊಳಗೆ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಸದಸ್ಯತ್ವ ತೊಗೊಂಡೇನೆ, ಎರಡು ಸಾವಿರದ ಐದರಲ್ಲಿ ತೊಗೊಂಡೇನೆ. ನಾನು ಇವತ್ತಿನ ಅಲ್ಲ, ಹಿಂದೆ ನನ್ನ ತಾತಾರು ಆದರೂ ಕಾಂಗ್ರೆಸ್ ಪಕ್ಷದೊಳಗೆ ದುಡಿದಿದ್ದಾರೆ, ನಮ್ಮ ತಂದೆಯವರಾದರೂ ಕಾಂಗ್ರೆಸ್ ಪಕ್ಷದ ದುಡಿದಿದ್ದಾರೆ. ಅದೇ ಒಂದು ಪರಂಪರೆಯನ್ನು ನಾವು ಮುಂದುವರ್ಸ್ಕೊಂಡು ಬಂದೇವೆ. ಇವತ್ತೆಲ್ಲ ನಮ್ಮ ಮನೆತನನೇ ನಾವು ಕಾಂಗ್ರೆಸ್, ನಾವು ಒಬ್ಬನೇ ಅಲ್ಲ, ನನ್ನ ಮನೆತನನೇ ಕಾಂಗ್ರೆಸ್. ನಾವು ಕಾಂಗ್ರೆಸ್ ಆ ಹಳ್ಳಿ ಸುತ್ತಮುತ್ತ ಒಂದು ಇಪ್ಪತ್ತು ಹಳ್ಳಿ ಒಳಗೆ ನಮ್ಮ ಮನೆ ಅಂದ್ರೆ ಕಾಂಗ್ರೆಸ್ದ ಮೇಟೆ. ಯಾರೇ ಬಂದರೂ ಕಾಂಗ್ರೆಸ್ ಸಚಿವರು ಬರಲಿ, ಶಾಸಕರು ಬರಲಿ, ಯಾರೇ ಬರಲಿ, ನಮ್ಮ ಮನೆತನಕ್ಕೆ ಬಂದು ಭೇಟಿ ಕೊಟ್ಟ ಮುಂದೆ ಹೋಗ್ತಾ ಇದ್ರು. ಅದು ಒಂದು ಪರಂಪರೆ. ಇವತ್ತಿಗೆ ನಾನು ಅದನ್ನೇ ಉಳಿಸ್ಕೊಂಡು ಹೊಂಟೀನಿ.
ಈಗ ನೀವೇ ಹೇಳಿದ್ರಿ ಹಿಂದುಳಿದ ವರ್ಗದಲ್ಲಿ ನಾನು ರಾಜ್ಯ ಉಪಾಧ್ಯಕ್ಷರಾಗಿದ್ದೀರಿ ಅಂತ. ಹಿಂದುಳಿದ ವರ್ಗ ಅಂದ್ರೆ ಏನು ಸರ್?
ಸರ್, ಹಿಂದುಳಿದ ವರ್ಗದೊಳಗೆ ಒಂದೂರ ಇಪ್ಪತ್ನಾಲ್ಕು ಜಾತಿಗಳೇನು ಬರ್ತವೆ. ಹಿಂದುಳಿದ ವರ್ಗದ ಏನೋ ಸಮಸ್ಯೆಗಳು ಬರಲಿ, ಕುಂದುಕೊರತೆ ಬರಲಿ, ಅವ್ರದ್ದು ರಾಜಕೀಯ ವಿಷಯಕ್ಕೆ ಬರಲಿ, ಅವ್ರ ಉದ್ಯೋಗಕ್ಕಾಗಿ ಅನುಕೂಲಕ್ಕಾಗಿ ಇರಲಿ. ಇವತ್ತು ಹೌಸಿಂಗ್ ಇರ್ತಾವೆ, ಕೆಲವು ಎಷ್ಟೋ ಜನರು ದುಡಿತಿರ್ತಾರೆ, ಅವ್ರಿಗೆ ಮನೆಗಳು ಇರಂಗಿಲ್ಲ. ಅವ್ರು ಎಲ್ಲೇ ಒಂದು ಜೋಪಡಿಯಲ್ಲಿ ಎಲ್ಲೇ ಇರ್ತಾರೆ, ಎಲ್ಲ ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಇಲ್ಲ ಶೆಡ್ ಹಾಕೊಂಡಿರ್ತಾರೆ. ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡ್ಯಾರ. ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಈಗ ಈಗಾಗಲೇ ಒಂದೂರ ಮೂವತ್ತು ಮನೆಗಳನ್ನು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡೇನೆ. ಆಲ್ರೆಡಿ ನನ್ನ ಹತ್ರ ಪೇಪರ್ಸ್ ಇದೆ. ನೂರ ಮೂವತ್ತು ಮನೆ ಸ್ಯಾಂಕ್ಷನ್ ಮಾಡ್ತೀನಿ. ಅದು ಎಲ್ಲ ಕುಶಲಕರ್ಮಿ, ಆರ್ಟಿಜನ್ಸ್, ಓನ್ಲಿ ವಿಶ್ವಕರ್ಮ ಆರ್ಟಿಜನ್ಸ್ ಅವರಿಗಾಗಿ ಮೀಸಲಂತ ಅವನು ಸ್ಯಾಂಕ್ಷನ್ ಮಾಡ್ತೀನಿ.
ಸರಿ, ಇದು ನಿಮ್ಮ ರಾಜಕೀಯ ಪಕ್ಷದಿಂದ ಮಾಡಿರೋದು ಸರಿ, ನಿಮ್ಮ ಹುದ್ದೆಗೆ ತಕ್ಕಂತೆ ನೀವು ಕೆಲಸ ಮಾಡಿ. ನನ್ನ ಪ್ರಶ್ನೆ ಅದಲ್ಲ ಸರ್. ಹಿಂದುಳಿದ ವರ್ಗ ಅಂದ್ರೆ ಏನು ಅಂತ ಯಾಕೆ ಹಂಗಂತಾರೆ?
ಇದು ಹಿಂದುಳಿದ ವರ್ಗ ಅಂದ್ರೆ ನೋಡಿ, ಇವಾಗ ಕೆಲವರು ಮೇಲ್ಜಾತಿ ಜನ ಭಾಳ ಭಾಳ ಅದಾರ. ಅವ್ರು ಏನು ಮಾಡ್ತಾರೆ, ಅವರು ಆರ್ಥಿಕ ದೃಷ್ಟಿ, ರಾಜಕೀಯ ದೃಷ್ಟಿ ಬಲಾಢ್ಯರು ಇರ್ತಾರೆ ಅವರು. ಹಿಂದುಳಿದ ವರ್ಗ ಅಂದ್ರೆ ಇವ್ರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಇವರು ದುಡಿಮೆಗಾರರು. ಹಿಂದುಳಿದವ್ರಿಗೆ ಎದರಾಗ ಬರ್ತಾರೆ, ಇದ್ರೊಳಗೆ ಅದಾರ, ಹಿಂದುಳಿದವ್ರು ಶ್ರೀಮಂತರು ಅದಾರ, ಇಲ್ಲಂತಲ್ಲ. ಆದ್ರೆ ಅವರು ಹಿಂದುಳಿದ ಏನು ಇರ್ತಾರೆ ಕೆಳಮಟ್ಟಕ್ಕೆ, ಅವ್ರನ್ನ ನೋಡಂಗಿಲ್ಲ. ಅವರು ಆ ಮೇಲವ್ರ ವರ್ಗದವ್ರು ಇರ್ತಲ್ಲ, ಅವ್ರ ಜೊತೆ ಹೊಂದ್ಕೊಂಡು ಹೊಂದ್ಕೊಂಡು ಬಿಟ್ಟಿರ್ತಾರೆ ಅವ್ರು. ಅದಕ್ಕೆ ಹಿಂದುಳಿದ ವರ್ಗ ಅಂದ್ರೆ ಇವರು ಬರೇ ಕೂಲಿ ಕಾರ್ಮಿಕರು, ದುಡ್ಡು ತಿನ್ಬೇಕು, ದುಡ್ಡು ತಿನ್ಬೇಕು. ಇವರು ಆಸ್ತಿ ಅಂತಸ್ತು ಏನೂ ಇರಂಗಿಲ್ಲ ಜಾಸ್ತಿ. ಎಲ್ಲೋ ಇದ್ರೆ ಒಂದು ಎಕರೆ ಎರಡು ಎಕರೆ ಇರ್ತಾವು. ಅದೇ ಇವರು ಅನಾನುಕೂಲ ಆಗಿ ಮಕ್ಕಳು ಶಾಲೆಗಾಗಿ ಹಂಗಾಗಿ ಹಿಂಗಾಗಿ ಅದನ್ನು ಥರ ಮಾರಿಬಿಟ್ಟಿರ್ತಾರೆ. ಮಾರಿ ಇವರು ಓನ್ಲಿ ಎಷ್ಟೊತ್ತಿದ್ರು ದುಡ್ದೇ ತಿನ್ಬೇಕು. ಅವರು ಒಂದು ದಿವ್ಸ ದುಡ್ಕಿ ಬಿಟ್ರಂದ್ರೆ ಒಂದು ದಿವ್ಸ ಉಪವಾಸ ಬೀಳ್ತಾರೆ ಅವರು.
ಈಗ ನಿಮ್ಮ ಹಿನ್ನೆಲೆಯನ್ನ, ನಿಮ್ಮ ಹೆಸರನ್ನ ನಾನು ನೋಡಿದಾಗ ಲಕ್ಷ್ಮಣ್ ಬಡಿಗೇರ್ ಅಂತ ನಿಮ್ಮ ಹೆಸರು. ಅಂದ್ರೆ ಈ ಬಡಿಗೇರ್ನ ಹಿನ್ನೆಲೆಯಿಂದ ಬಂದವರು ನೀವು. ನಿಮ್ಮನ್ನು ನಾವೇನಂತ ಗುರುತಿಸೋದು? ನೀವು ಯಾವ ಕಮ್ಯುನಿಟಿಯವರು, ಹಿಂಗೆ?
ನಾನು ವಿಶ್ವಕರ್ಮ ಕಮ್ಯುನಿಟಿ.
ಈಗ ವಿಶ್ವಕರ್ಮ ಕಮ್ಯುನಿಟಿ ಅನ್ನೋದು ಹಿಂದುಳಿದ ವರ್ಗದಲ್ಲಿ ಇದೆಯಾ?
ಹೌದು, ವಿ ವಿಶ್ವಕರ್ಮ ಕಮ್ಯುನಿಟಿ ಒಳಗೆ ನಲ್ವತ್ತೆರಡು ಜಾತಿಗಳು ಅದಾವ್ರಿ.
ಇದೆಯಾ?
ವಿಶ್ವಕರ್ಮದೊಳಗನ ನಲ್ವತ್ತೆರಡು ಅದಾವೆ. ಅವು ನಲ್ವತ್ತೆರಡು ಈ ಹಿಂದುಳಿದ ವರ್ಗ ಜಾತಿ ಒಳಗೆ ಸೇರ್ಯಾವ.
ಅಲ್ಲ, ಈಗ ಆರ್ಥಿಕವಾಗಿ ಸಾಮಾಜಿಕವಾಗಿ ಈ ಸಮಾಜ ಹೇಗಿದೆ ಅಂತ?
ಆರ್ ಆರ್ಥಿಕವಾಗಿ ರಾಜಕೀಯವಾಗಿ ಶಿ ಇದೆಲ್ಲ ಸ್ಥಿತಿಗತಿ ನೋಡಿದ್ರೆ ಇದು ಏನು ಕೆಳಮಟ್ಟಕ್ಕೆ ಐತ್ರಿ. ಕೆಲವೊಂದಿಷ್ಟು ಮಂದಿ ಶಿಕ್ಷಣವಂತರು, ಅವ್ರ ಮನೆಯೊಳಗೆ ಆರ್ಥಿಕ ಸ್ಥಿತಿ ಚಲೋ ಇತ್ತು, ಮಕ್ಕಳನ್ನ ಸ್ವಲ್ಪ ಒಳ್ಳೆಯ ಎಜುಕೇಷನ್ ಕೊಡಿಸಿ ಮೇಲ್ ಕಳಿಸಿ ಅವ್ರಿಗೆ ಯಾವುದಾದ್ರೂ ಒಂದು ನೌಕರಿ ಆಗ್ಯಾವ, ಇಲ್ಲ ಅನ್ನಂಗಿಲ್ಲ. ನಮ್ಮ ಜ ನಮ್ಮ ಸಮಾಜದೊಳಗೆ ಕೆಲವೊಂದಿಷ್ಟು ಮಂದಿ ನೌಕರಿ ಅದಾರೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅವರು ಕೆಳಮಟ್ಟಕ್ಕಿದ್ದವ್ರನ್ನ ಅವರು ಹಿಡಿಯಂಗಿಲ್ಲ. ಈಗ ಬೇರೆದವ್ರ ಕಮ್ಯುನಿಟಿ ಒಳಗೆ ಹೋದ್ರೆ, ಅವ್ರೊಂದು ಹುದ್ದೆದೊಳಗೆ ಹೋದ್ರೆ ಅವ್ರ ಕಮ್ಯುನಿಟಿನ ಸ್ವಲ್ಪ ಜಕ್ಕೋತಾರೆ ಅವ್ರ ಮ್ಯಾಗ. ನಮ್ಮ ಜನಾಂಗದೊಳಗೆ ಇಲ್ಲ ಇದು.
ಈಗ ಸರ್, ನೀವು ನೋಡ್ದಂಗೆ ನಿಮ್ಮ ನೀವು ಹೇಳಿದ್ರಿ ಈಗ ಸಾಕಷ್ಟು ಕಷ್ಟದಲ್ಲಿದ್ದಾರೆ ಅಂತ. ಈಗ ನಾವು ಗಮನಿಸ್ದಂಗೆ ರಾಜಕೀಯವಾಗಿ ಈ ಕಮ್ಯುನಿಟಿ ಒಳಗಡೆ ಬಹಳ ಕಷ್ಟ ಇದೆ.
ಕಷ್ಟ.
ಹಿಂದುಳಿದ ವರ್ಗದಲ್ಲೇ ಹಿಂದುಳಿದವರು ಅಂತ ಹೇಳ್ತಾರೆ, ಅದು ಸತ್ಯನ ಹೇಗೆ ಈ ಈ ವಿಚಾರ ಬಂದರೆ?
ಹೌದು, ಹಿಂದುಳಿದ ವರ್ಗದೊಳಗೆ ಅತಿ ಹಿಂದುಳಿದ ಕಮ್ಯುನಿಟಿ ಅಂದ್ರೆ ನಮ್ಮದೇ ವಿಶ್ವಕರ್ಮ.
ಹಾಂ ಹಾಂ
ನಾನು ನಾನು ನೋಡ್ಕೊ ತಿಳಿದ ಮಟ್ಟಿಗೆ ಹಿಂದುಳಿದವ್ರೊಳಗೆ ಅತಿ ಕೆಳಮಟ್ಟಕ್ಕಿದ್ದವರೇ ನಾವೇ. ಯಾಕಂದರೆ ಎಲ್ಲ ಯಾವೋ ಸಣ್ಣ ಪುಟ್ಟ ಸಮಾಜಗಳು ಒಂದಾಗ್ತಾವೆ, ಒಂದಾಗಿ ಸರ್ಕಾರ ಸೌಲಭ್ಯ ತಗೋತಾವೆ.
ಹ್ಞೂ ಹ್ಞೂ
ಸರ್ಕಾರ ತಮ್ಮ ಸೌಲಭ್ಯಕ್ಕಾಗಿ ಹೋರಾಟ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ನಮ್ಮ ಜನಾಂಗ ಬರಂಗಿಲ್ಲ. ತಮ್ಮ ಜ ನಮ್ಮ ಜನಾಂಗ ಎದಕ್ಕೆ ಹೋರಾಟ ಮಾಡ್ತಾರೆ? ತಮ್ಮ ವೈಯಕ್ತಿಕ ಹಿತ ಬಯಸಕ್ಕೆ ಹೋರಾಟ ಮಾಡ್ತಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ಸಮಾಜಕ್ಕಾಗಿ ಯಾರೂ ಮಾಡಿಲ್ಲ.
ಓಕೆ. ನಿಮ್ಮ ಸಮಾಜದಲ್ಲಿ ಇದುವರೆಗೆ ಯಾರಾದರೂ ದೊಡ್ಡ ಲೀಡ್ರು ಅಂತ ಗುರುತಿಸ್ಕೊಂಡವ್ರನ್ನ ಯಾರನ್ನು ಗುರುತಿಸ್ಬೋದು?
ಈಗ ನಾವು ಇಷ್ಟು ದಿವಸ ನಮ್ಮ ಸಮಾಜದ ಹಿರಿಯರು ಅಂತ ನಾವು ಗುರುತಿಸಿದ್ದೆವು.
ಹ್ಮ್
ಅವರು ಯಾಕೋ ಕೆಲವು ಸ್ವಲ್ಪ ದಿವಸ ಸ್ಟಾ ಸ್ಥಗಿತ ಉಳಿದ್ರು.
ಹ್ಮ್
ಅದಕ್ಕಿಂತ ಅವ್ರ ಜೊತೆ ಆಗಿಂದ ಅವರು ಎಲ್ ನಾಗರಾಜ್ ಅವರು ಬಂದರು, ಅವರು ಸ್ಥಗಿತ ಆದರು.
ಹ್ಮ್
ಇನ್ನೊಬ್ರು ಯಾರು ಉಮೇಶ್ ಅಂತ ಹೆಸರು ಕೇಳಿದ್ದೆವು, ಅವರು ಸ್ಥಗಿತ ಆದರು.
ಹ್ಮ್
ಈ ಸದ್ಯಕ್ಕೆ ನಮ್ಮ ಸಮಾಜದೊಳಗೆ ರಾಜಕೀಯ ಒಳಗೆ ಮುಂದೆ ಬರುವಂಥ ವ್ಯಕ್ತಿಗಳ ನಮಗೆ ಗೊತ್ತಿಲ್ಲ ಯಾರು.
ಹ್ಮ್ ಈಗ ನೀವು ಹೇಳಿದ್ರಿ, ಈಗ ನಾವು ಹಿಂದುಳಿದ ವರ್ಗದ ವಿಶ್ವಕರ್ಮ ಸಮಾಜ ಅಂತ. ಈ ಸಮಾಜದೊಳಗಡೆ ನಾನು ಗಮನಿಸ್ದಂಗೆ ನೋಡಿದಾಗ ಏನು ನಡೀತಾ ಇದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಅಧಿಕಾರ ಕುರ್ಚಿಗೋಸ್ಕರ ಭಾಳ ಸಂಘರ್ಷ ನೋಡ್ದಂಗೆ ಆಗ್ತಾ ಇದೆ, ಆಯಿತಾ? ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು ಅನ್ನೋ ದೊಡ್ಡ ಹುದ್ದೆಕ್ಕಿಂತ ಸಣ್ಣ ಪೋಸ್ಟ್ಗಳಿಗೆ ಕಚ್ಚಾಡ್ತಾ ಇದ್ದಾರೆ ಅಂತ ನನಗನ್ಸ್ತಪ್ಪ. ಇದು ಸತ್ಯನಾ?
ಸರ್, ನಾವು ನಾವು ಕೆಲಸ ಮಾಡ್ಬೇಕಂದ್ರೆ M L A M L C ಆಗಿ ಕೆಲಸ ಮಾಡ್ಬೇಕಂತೇನಿಲ್ಲ.
ಏನನ್ಸ್ತದೆ? ಹ್ಮ್
ನಾವು ಸಾರ್ವಜನಿಕ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಮನಸಾಪೂರ್ವಕ ನಾವು ಅಲ್ಲಿ ಕೆಲಸ ತೊಗೋಬೇಕು. ಬಡವ್ರು ಯಾರು ಅದಾರ, ಅವ್ರಿಗೇನು ಅನುಕೂಲತೆ ಮಾಡ್ಬೇಕು ಅನ್ನೋದು ನಾವು ಸರ್ಕಾರಕ್ಕೆ ಹೋದು ಮುಟ್ಟಿಸ್ಬೇಕು. ಇದು ಸಾಮಾನ್ಯ ಜನ ನನ್ನಂಥವ್ರಾದ್ರೂ ಒಟ್ಟು ಮುಟ್ಟಿಸ್ಬೋದು, ಎಮ್ ಎಲ್ ಸಿ ಎಮ್ ಪಿನ ಮುಟ್ಟಿಸ್ಬೇಕಂತೇನಿಲ್ಲ.
ಹ್ಮ್
ಸಾಮಾನ್ಯ ಜನರು ಹೋಗಿ ಮುಟ್ಟಿಸ್ಬೇಕು ಸರ್ಕಾರಕ್ಕೆ ಸುದ್ದಿ.
ಹ್ಮ್
ನಾವು ಸರ್ಕಾರಕ್ಕೆ ಸುದ್ದಿ ಮುಟ್ಟಿಸಿ ಸರ್ಕಾರಕ್ಕೆ ಬೆನ್ನು ಹತ್ತಿದ್ರೆ ಅವ್ರು ನಮ್ಮನ್ನು ನೋಡ್ತಾರೆ, ಖಂಡಿತ ನೋಡ್ತಾರೆ.
ಹ್ಮ್
ನಾವು ಏನೂ ಇಲ್ಲಾರ್ದನ ನಮ್ಮ ಮನೆಯೊಳಗೆ ಕೂತು ನಮ್ಗೆ ಬರಲಿ ಬರಲಿ ಅಂದ್ರೆ ಬರೋಂಗಿಲ್ಲ, ಅದು ಬರೋದಿಲ್ಲ. ನಾವು ಹೋಗ್ಬೇಕು, ಆಫೀಸ್ ತನಕ ಹೋಗ್ಬೇಕು, ನಮ್ಮೆಲ್ಲ ಮನವಿ ಕೊಡ್ಬೇಕು.
ಹ್ಮ್
ಸರ್ ನಮ್ಮದು ಹಿಂಗೆ ಕಷ್ಟ ಐತಿ, ಈಗ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಸರ್ಕಾರದಿಂದ, ನಮ್ಗೇನು ಸೌಲಭ್ಯ ಅದಾವು ಆ ಸೌಲಭ್ಯರ ನಮಗೆ ಮುಟ್ಟಿಸ್ರಿ, ನಮಗೆ ಸಿಗ್ಬೇಕಂತ ಸೌಲಭ್ಯ ಮುಟ್ಟಿಸ್ರಿ ನಮ್ಗೆ ಅಂದ್ರೆ ಸರ್ಕಾರ ಮುಟ್ಟಿಸೇ ಮುಟ್ಟಿಸ್ತತಿ.
ಹ್ಮ್
ಇವರು ನಮ್ಮ ನಮ್ಮವರು ಮುಂದೆ ಹೋಗಕ್ಕೆ ತಯಾರಿಲ್ಲ.
ಹ್ಮ್ ಹ್ಮ್
ಈಗ ಇನ್ನೊಂದು ಏನು ವಿಚಾರ ಅಂದ್ರೆ ನಮ್ಮದು ಈಗ ಎಸ್ ಸಿ ಎಸ್ ಟಿಗೆ ಹೆಂಗೆ ಮೀಸಲಾತಿ ಮಾಡ್ಯಾರ ಕೆಲವೊಂದು ಪರ್ಸೆಂಟೇಜ್ ರಾಜಕೀಯ ಒಳಗೆ, ಈ ನಮ್ಮ ಸಮಾಜಕ್ಕೂ ಮಾಡ್ರಿ ಅಂತ ನಾವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು.
ಹ್ಮ್ ಸರಿ.
ಯಾಕಂದ್ರೆ ನಾವು ರಾಜಕೀಯದಿಂದ ಇಲ್ಲ, ಹಣದಿಂದನೂ ಇಲ್ಲ, ಅದು ಮೀಸಲಾತಿ ಅದ ಅಂದ್ರೆ ಅಟ್ಲೀಸ್ಟ್ ಒಬ್ಬಿಬ್ಬರು ನಮ್ಮಲ್ಲಿ ನಮ್ಮವ್ರು ಎಮ್ ಎಲ್ ಎ ಆಕಾರ ಅನ್ನೋದೊಂದು ಇದು ಇರ್ತೈತಿ, ಆಸೆ ಇರ್ತೈತಿ.
ಹ್ಮ್ ಹ್ಮ್
ಮೀಸಲಾತಿ ಆಗ್ಬೇಕು ಕೋಟ.
ಓಕೆ, ಈಗ ನಾನೇ ಕೇಳಬೇಕು ಅನ್ಕೊಂಡಿದ್ದೆ, ಆ ಬರೋಷ್ಟೊಳಗಡೆ ನೀವೇ ಹೇಳ್ಬಿಟ್ರಿ, ಆಯಿತಾ?
ಹಾಂ,
ಈಗ ನಿಮ್ಮ ಸಮಾಜದಲ್ಲಿ ನೀವು ವಿಶ್ವಕರ್ಮ ಸಮಾಜ ಅಂತ ಹೇಳಿ, ಈ ಸಮಾಜದಲ್ಲಿ ನಾನು ಪಬ್ಲಿಕ್ನಲ್ಲಿ ಗಮನಿಸ್ದಂಗೆ, ಎಲ್ಲರ ಹಾವಭಾವ ಎಲ್ಲ ನೋಡ್ದಂಗೆ, ಈ ಸಾಕಷ್ಟು ನಮ್ಮ ಶ್ರೀಯುತ ಕೆ ಪಿ ನಂಜುಂಡಿಯವರು ಎಷ್ಟೇ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡ್ಕೊ ಬರ್ತಾ ಇದ್ದಾರೆ, ಬೇಕು ಅಂತ ಕೇಳ್ತಾ ಇದ್ದಾರೆ. ನೀವು ಕೂಡ ಅದಿದ್ದರೆ ನಾವು ಒಂದಷ್ಟು ಅಧಿಕಾರ ನಮಗೆ ಸಿಗ್ಬೋದು, ಇಲ್ಲಾಂದ್ರೆ ನಾವು ವಂಚಿತರಾಗ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ, ಆಯಿತಾ?
ನಾವು ಮೀಸಲಾತಿ ಕೇಳ್ಬೇಕಂತದ ರೀ.
ಹಾಂ.
ಎಮ್ ಎಲ್ ಎ ಸೀಟ್ ಕೊಡಿರಿ ನಮಗೆ, ಎಮ್ ಪಿ ಎಮ್ ಪಿದು ಕೊಡಿರಿ, ತಾಲೂಕು ಪಂಚಾಯತಿ ಕೊಡಿರಿ, ಜಿಲ್ಲಾ ಪಂಚಾಯತಿ ಕೊಡಿರಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಸರ ನಮ್ಗೆ ಮೀಸಲಾತಿ ಮಾಡಿದ್ರೆ ನಮ್ಗೆ ಅನುಕೂಲ.
ಹ್ಞೂ
ಯಾಕಂದ್ರೆ ನಾವು ವೋಟರ್ಸ್ ಇಲ್ಲ, ನಮ್ಮ ಸಮಾಜ ವೋಟರ್ಸ್ ಕಡಿಮೆ ಇರ್ತೈತಿ, ನಮ್ಗೆ ಯಾರು ವೋಟ್ ಹಾಕ್ಬೇಕು?
ಹ್ಞೂ
ಈ ಎಲ್ಲ ರಾಜಕೀಯ ನಡೆದದ್ದು ಸಮಾಜ ಯಾವುದು ಬಲಿಷ್ಠ ಇರ್ತೈತಿ ಅವರೇ ಆಯ್ಕೆ ಆಕಾರ, ಅವ್ರು ಬಿಟ್ಟರೆ ಬೇರೆ ಯಾರು ಹೋಗಂಗಿಲ್ಲ. ಮತ್ತು ನಾವು ಸಣ್ಣ ಸಮಾಜದವರು ನಾವು ಎಲ್ಲಿ ಹೋಗ್ಬೇಕು? ಮೀಸಲಾತಿ ಆದ್ರೆ ನಾವು ಬರ್ತೇವೆ.
ಹಾಂ.
ಈಗ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಟ್ಟಾರ, ಅದರಂತೆ ನಾವು ಸಿ ಸಣ್ಣ ಸಮಾಜದವರು, ಅವರು ಎಸ್ ಸಿ ಎಸ್ ಟಿ ಅಂದ್ರೆ ಅವರು ನಮ್ಗಿಂತ ಬಲಾಢ್ಯರದಾರ ಅವರು, ಮತ್ತು ಅವ್ರಿಗೆಲ್ಲ ಮೀಸಲಾತಿ ಐತಿ.
ಹ್ಞೂ ಹ್ಞೂ ಹ್ಞೂ
ನಾವು ಸಮ ಸಮಾಜದವ್ರಿಗೆ ಯಾಕೆಲ್ಲ ಮೀಸಲಾತಿ ಕೊಡ್ಬೇಕಲ್ಲ, ಮತ್ತು ಇದು ನ್ಯಾಯಯುತವಾಗಿ ಕೊಡ್ಬೇಕು ನಮಗೆ ಮೀಸಲಾತಿ. ಈ ಈ ಸುದ್ದಿ ಸರ್ಕಾರ ತನೂ ಹೋಗ್ಬೇಕಿದು.
ಈಗ ಇವತ್ತಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಇವತ್ತಿನ ಜನರದ ಒಂದು ವಾತಾವರಣದಲ್ಲಿ ನಾನು ನೋಡಿದಾಗ ಈಗ ವಿಶ್ವಕರ್ಮ ಈ ಸಮಾಜದಲ್ಲಿ ಬ್ರಾಹ್ಮಣಿಸಮ್ ಅನ್ನೋದು ಜಾಸ್ತಿ ಇದೆಯಲ್ಲ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಯಾವ್ದು ರೀ?
ಬ್ರಾಹ್ಮಣಿಸಮ್ ಅನ್ನೋದು ಜಾಸ್ತಿ ಕಾಣಿಸ್ತಾ ಇದೆ. ಬ್ರಾಹ್ಮಣಿಸಮ್, ನಾನು ಬ್ರಾಹ್ಮಣ ಅಂತ.
ಅದು ತಪ್ಪು.
ಹಾಂ, ತಪ್ಪ?
ತಪ್ಪು. ಹಾಂ, ತಪ್ಪು.
ಅಲ್ಲ, ನಿಮ್ಮ ಹೇಳಿ ಕೇಳಬೇಕು, ಏನು ಏನು ಅದರಿಂದ ನಷ್ಟ ಏನು, ಲಾಭ ಏನು?
ನಾವು ನಾವು ವಿಶ್ವಕರ್ಮನು ವಿನ ವಿಶ್ವಬ್ರಹ್ಮನು ನಿಜ, ವಿಶ್ವಬ್ರಹ್ಮಣರು ಅನ್ನೋದಕ್ಕೆ ನಿಜ.
ಹ್ಮ್ ಹ್ಮ್ ಹ್ಮ್
ಅವು ನಾವು ಬ್ರಾಹ್ಮಣರು ಅಂದ ಬಂದಾಗ ನಮಗೆ ಮೀಸಲಾತಿ ಸಿಗಲ್ಲ.
ಹಾಂ
ಬ್ರಾಹ್ಮಣ ಅಂತ ಬಂದರೆ ಸಿಗಲ್ಲ.
ಓಕೆ.
ನಾವು ವಿಶ್ವಕರ್ಮ ಅಂದ್ರೆ ವಿಶ್ವಕರ್ಮ ಅಂದ್ರೆ ವಿಶ್ವದ ಕೆಲಸಗಾರ.
ಹ್ಮ್
ಇವ ಅಂದ್ರೆ ಏನು? ಕೆಲಸಗಾರ ಅಂದ್ರೆ ಇವಂಗ ಮೀಸಲಾತಿ ಕೊಡ್ಬೇಕಂತ ಇದ್ದಾನೆ.
ಹ್ಮ್ ನೀವು ಹೇಳಿ ಸರಿ, ಈ ಮೀಸಲಾತಿಯಿಂದಾನೇ ನಮ್ಮ ಈ ಸಮಾಜ ನಮ್ಮ ಬದುಕೋದಕ್ಕೆ ಸಾಧ್ಯ ಅಂತ ನೀವು ಹೇಳ್ತಾ ಇದ್ವಿ. ಈ ನಿಮ್ಮ ಸಮಾಜ ಎಲ್ಲರೂ ಒಪ್ಕೋಬೇಕಲ್ಲ ಅದನ್ನ.
ಒಪ್ಕೋಬೇಕ್ರಿ. ನಮ್ಮ ಸಮ ನನ್ನ ನಮ್ಮ ಹಿಂದಿನ ಇವು ಮ ಸಣ್ಣ ಸಣ್ಣ ಚಿಕ್ಕ ಮಕ್ಕಳು ಮುಂದೆ ಬರ್ಬೇಕಂದ್ರೆ ನಾವು ಇದನ್ನು ಒಪ್ಕೊಂಡಾಗ ನಾವು ಮುಂದೆ ಬರ್ತೀವಿಲ್ಲ, ಬರಂಗಿಲ್ಲ.
ಇವು ವಿರೋಧ ಮಾಡ್ತಾ ಇದ್ದಾರೆ.
ನಾವು ಬ್ರಾಹ್ಮಣರು ಅಂತಂದ್ರೆ ಅಲ್ಲೇ ವೇದ ಪಾಠ ಸಾರಿಗೆ ಅಲ್ಲೇ ಹೋಗ್ರಿ ಅಂತಾರೆ. ನೀವು ಅಲ್ಲೇ ಕಲೀರಿ, ಅಲ್ಲೇ ಹೋಗ್ರಿ, ಯಾವ್ದಾರು ದೇವಸ್ಥಾನ ಪೂಜೆ ಮಾಡಿರ್ತಾರೆ.
ಹಾಂ,
ನಮ್ಗಾಗತ್ತೆ ಅದು. ಅದನ್ನು ಮಾಡಿದ್ರೆ ಹೊಟ್ಟೆ ತುಂಬತತೆ ನಮ್ಗೆ ನಮ್ಮ.
ನೀವು ಹಂಗಂತ ಇದ್ದೀರಿ, ಆದ್ರೆ ಬಹಳಷ್ಟು ಜನ ಅದ್ರ ಪರನೇ ಇದ್ದಾರಲ್ಲ.
ಅದು ತಪ್ಪು ರೀ. ನಾವು ವಿಶ್ವಬ್ರಾಹ್ಮಣ ವಿಶ್ವಬ್ರಾಹ್ಮಣರು ಖರೆ, ಆದ್ರೆ ನಮಗೆ ಮೀಸಲಾತಿ ಬೇಕಂದ್ರೆ ನಾವು ವಿಶ್ವಕರ್ಮರಾಗಿರ್ಬೇಕು.
ಹಾ, ಈಗ
ವಿಶ್ವ ವಿಶ್ವಬ್ರಾಹ್ಮಣರು ಅಂತ ಚಿತ್ ಯಾವ್ದು ರೀ ಅದು?
ಹ್ಮ್ ಹ್ಮ್
ಕಿತ್ ಚಿತ್ತೂರು ಕೋರ್ಟ್ನೊಳಗೆ ಎಂಬತ್ತು ವರ್ಷ ನ್ಯಾಯ ನಡೆದೈತಿದು.
ಸರಿ.
ಎಂಬತ್ತು ವರ್ಷದ ನ್ಯಾಯ ನಡೆದಾಗ ವಿಶ್ವಬ್ರಾಹ್ಮಣರಂತ ಪ್ರೂವ್ ಆಗೈತಿ.
ಹಾಂ
ಹಾಂ, ಅದು ವಿಶ್ವಬ್ರಾಹ್ಮಣ, ನಾವೇನು ಸುಳ್ಳಾಗಂಗಿಲ್ಲ.
ಹಾಂ ಹ್ಮ್
ಆದ್ರೆ ಸೌಲಭ್ಯ ಬೇಕಂದಾಗ ನಾವು ವಿಶ್ವಕರ್ಮ ಬರ್ಬೇಕಷ್ಟೇ. ಈಗ ವಿಶ್ವಕರ್ಮ ವಿಶ್ವಬ್ರಾಹ್ಮಣ ನಮ್ಮ ಇದು ಜಾತಿ ಸಮೀಕ್ಷೆ ಒಳಗೆ ವಿಶ್ವಕರ್ಮನೂ ಬರ್ಸ್ಯಾರ, ವಿಶ್ವಬ್ರಾಹ್ಮಣನೂ ಬರ್ಸ್ಯಾರ.
ಹ್ಮ್
ಆದ್ರೆ ನಾವು ಎಲ್ಲರೂ ವಿಶ್ವಕರ್ಮ ಬರ್ಸಿದ್ರೆ ನಮ್ಮ ಜನಾಂಗ ಹೆಚ್ಚಾಕಿತ್ತು, ನಮ್ಗೆ ಸ್ವಲ್ಪ ಏನಾದರೂ ಮೀಸಲಾತಿ ಸಿಗ್ತತೆ ಹೆಚ್ಚಿಗೆ.
ಹ್ಮ್. ಈಗ ಏನಂದ್ರೆ, ಈ ಮೀಸಲಾತಿ ವಿಚಾರದಲ್ಲಿ ತುಂಬ ದಿವಸಗಳಿಂದ ಸಾಕಷ್ಟು ಚರ್ಚೆಯಲ್ಲಿ ಇದೆ. ನಮ್ಮ ಶ್ರೀಮಂತ ಕೆ ಪಿ ನಂಜುಂಡಿ ಅವರಂತೂ ಬಲವಾಗಿ ಹೇಳ್ತಾ ಇದ್ದಾರೆ, ಏನಂತಂದ್ರೆ ನಮಗೆ ಎಸ್ ಟಿ ಮೀಸಲಾತಿ ಬೇಕು, ಇಲ್ಲಾಂದ್ರೆ ನಮ್ಮ ಸಮಾಜ ಬದುಕು ಸಾಧ್ಯ ಇಲ್ಲ, ರಾಜಕೀಯವಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಅಂದ್ರೆ ಇದನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿ ಆನಂತರ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡಬೇಕಾಗುತ್ತೆ.
ಹೌದು, ಕೊಡು.
ಅದಿನ್ನೂ ಆಗ ಇನ್ನೂ ಆಗೇ ಇಲ್ಲ. ಆದರೆ ಸಾಕಷ್ಟು ಜನ ಈ ಸಮಾಜದಲ್ಲಿ ನಾವು ಬ್ರಾಹ್ಮಣರಾದ ಕಾರಣ ನಾವು ಇದನ್ನು ಒಪ್ಪೋದಿಲ್ಲ ಅಂತ ಕಠೋರವಾಗಿ ಹೇಳ್ತಾ ಇದ್ದಾರಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ.
ಹೌದು, ಒಪ್ಕೊಳ್ಳಂಗಲ್ಲ ರೀ.
ಹಾಂ
ಈಗ ನಾವು ಎಸ್ ಟಿ ಒಳಗೆ ಸೇರ್ಸಿರಂದ್ರೆ ಎಸ್ ಟಿ ಜನಾಂಗದವ್ರು ನಮ್ಮನ್ನು ಸೇರಿಸಿ ಕೊಡಂಗಿಲ್ಲ ಅವರು.
ಹಾಂ
ಅವರಿಗೆ ಮೀಸಲಾತಿ ಕಡಿಮೆ ಆಗುತ್ತಲ್ಲ ಅವ್ರಿಗೆ.
ಹಾಂ
ಅವರು ಇದನ್ನು ಪರ್ಸೆಂಟೇಜ್ ಹೆಚ್ಚು ಮಾಡಿದ್ರೆ ಯಾರನ್ನಾರು ಸೇರಿಸ್ಕೊಡತ್ತಾರೆ ಅವರು.
ಅಲ್ಲ, ಅವ್ರದ್ದು ಪ್ರಾಬ್ಲಮ್ ಅಲ್ಲ, ನಿಮ್ಮ ನಿಮ್ಮ ಸಮಾಜದ ಒಳಗಡೆನೆ ಪ್ರಾಬ್ಲಮ್ ಇದೆಯಲ್ಲ.
ಹಾಂ, ಸಮಾಜದ ಒಳಗನ ಇವ್ರು ನಾವು ವಿಶ್ವಬ್ರಾಹ್ಮಣ ಹೋಗೋಕೆ ತಯಾರಿಲ್ಲ ಇವ್ರು.
ಹಾಂ ಹಾಂ
ಇದು ಬಿಟ್ಟು ಹೋಗಕ್ಕೆ ಇವ್ರು ತಯಾರಿಲ್ಲ. ಅರ್ಧ ಜನ ಹಂಗೈತಿ, ಅರ್ಧ ಜನ ಹಿಂಗಾಗೈತಿ.
ಹಾಂ
ಹಿಂಗಾಗಿ ನಾವು ಮೀಸಲಾತಿ ಸಿಗಲಾರ್ಕ ನಾವು ಸುಮ್ಮ ಕೂತ್ಬಿಟ್ಟೆವು.
ಹಾಂ ಹಾಂ
ಅದನ್ನು ನಾವು ತೆಗೆದು ಹಾಕ್ಬೇಕು. ವಿಶ್ವಬ್ರಾಹ್ಮಣರನ್ನು ತೆಗೆ ಯಾಕೆ ನಾವು ಮುಂದೆ ಬರ್ಬೇಕಂದ್ರೆ ನಾವು ವಿಶ್ವಕರ್ಮರಾಗೇ. ವಿಶ್ವಬ್ರಾಹ್ಮಣ ಅಂದ್ರೆ ಅವ ವಿಶ್ವಕರ್ಮನ ಅಲ್ಲ, ಅವ ಅವೇನು ಬೇರೆ ಅಲ್ಲ ಅಲ್ಲ.
ಹ್ಮ್ ಹ್ಮ್
ಮತ್ತು ಅದನ್ನ ಯಾಕೆ ಅವರು ವಿಶ್ವಬ್ರಾಹ್ಮಣ ಅಂತ ಅನ್ಸ್ಬೇಕು?
ಹ್ಮ್ ಹ್ಮ್
ನಾವು ವೇಷಭೂಷಣ ಆಚಾರ ವಿಚಾರಗಳಿಂದ ನಾವು ವಿಶ್ವಬ್ರಾಹ್ಮಣರು, ಮೀಸಲಾತಿಗಾಗಿ ನಾವು ವಿಶ್ವಕರ್ಮರ.
ಹ್ಮ್ ಈಗ ನೀವು ಖಡಕ್ಕಾಗಿ ಹೇಳ್ತಾ ಇದ್ದೀರಿ, ಹ್ಮ್ ನಮಗೆ ಮೀಸಲಾತಿ ಇದ್ರೇ ನಾವು ಬದುಕೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಬದುಕಕ್ಕೆ ಆಗಲ್ಲ.
ಹೌದು, ಹೌದು.
ಈಗ ನೀವು ಹೇಳಿದ ತಕ್ಷಣನೇ ನೀವು ಈ ಹೇಳಿಕೆ ಕೊಟ್ರಲ್ಲ ಇವಾಗ, ಈಗ ನಮ್ಮ ಈ ಸಂದರ್ಶನ ಹೋಯ್ತು ಅಂದ ತಕ್ಷಣ ನಿಮ್ಮ ವಿರೋಧ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಮಾಡ್ರಿ, ಅದಕ್ಕೂ ಅದು ಅದಕ್ಕೂ ಒಂದು ಉತ್ತರ ಕೊಡೋಣ, ಅದಕ್ಕೂ ಒಂದು ಉತ್ತರ ಕೊಡೋಣ.
ನೀವೇನಾದ್ರೂ ಹಿಂಗೆ ನಾವು ಎಸ್ ಟಿ ಮೀಸಲಾತಿ ಬೇಕು ಅಂದ್ರೆ ಬೇಕು ಅಂತ ನೀವು ಪರ ಮಾತಾಡಿದ್ರೆ ನಾಳೆಯಿಂದ ನೀವು ನಮ್ಮವನೇ ಅಲ್ಲ ಅಂತಾರೆ. ಏನ್ ಹೇಳ್ತೀರಿ ಅದಕ್ಕೆ?
ಇಲ್ಲ, ಅದಕ್ಕೊಂದು ಉತ್ತರ ಕೊಡೋಣಲ್ರಿ. ನಮ್ಮವ್ರು ಅನ್ನ ಅನ್ನಾಗ ಏನು ಇರಂಗಿಲ್ಲ. ಹಾಂ, ನಮ್ಮದು ಹಿಂದಿನ ಪೀಳಿಗೆ ಮುಂದೆ ಬರ್ಬೇಕಂದ್ರೆ ನಾವು ಮೀಸಲಾತಿ ತೊಗೊಂಡೇ ಬೇಕು. ಈಗ ಎಸ್ ಸಿ ಎಸ್ ಟಿ ಮೇ ಜನಾಂಗದೊಳಗೆ ಅವ್ರು ಎಷ್ಟು ಪ್ರಬಲರು ಅದಾರೆ, ಆಸ್ತಿವಂತರು ಸ್ಥಿತಿವಂತರು ಅದಾರ, ಎಮ್ ಎಲ್ ಎ ಎಂ ಪಿ ಮಂತ್ರಿಗಳು ಅದಾರ. ಆದರೂ ಅವ್ರು ಮೀಸಲಾತಿ ಯಾಕೆ ತೊಗೋತಾರೆ? ಅವರು ತಮ್ಮ ಹಿಂದಿನ ಭವಿಷ್ಯ ನೋಡ್ತಾರೆ, ಹಿಂದಿನ ಮಕ್ಕಳ ಭವಿಷ್ಯ. ಆ ಮಕ್ಕಳ ಭವಿಷ್ಯಕ್ಕಾಗಿ ಅವ್ರು ಮೀಸಲಾತಿ ಕೇಳ್ತಾರೆ. ನಾವು ಹಿಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೀಸಲಾತಿ ಕೇಳೋದು. ಈಗ ಇದಕ್ಕೆ ವಿರೋಧ ಮಾಡೋರು ಭಾಳ ಇಲ್ಲ, ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಜನ ರೀ.
ವಿರೋಧ ಮಾಡೋರು ಇಪ್ಪತ್ತೈದು ಪರ್ಸೆಂಟ್ ಜನ,
ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ನಾವು ವಿಶ್ವಬ್ರಾಹ್ಮಣರನ್ನು ಲೆ ಅದಾರ. ವಿಶ್ವಕರ್ಮನವ್ರು ಎಪ್ಪತ್ತೈದು ಪರ್ಸೆಂಟ್ ಅದಾರ, ಸ್ವಲ್ಪ ಜನ.
ಸ್ವಲ್ಪ ಜನ.
ಹಾಂ.
ಯಾಕೆ ಅಂದರೆ ಈಗ ನೀವು ನಾನು ಕೇ ಹೇಳ್ಬೇಕು, ನೀವು ಹೇಳ್ಬಿಟ್ರಿ. ಈಗ ಈಗ ಈ ವಿಚಾರದಲ್ಲಿ ನಿಮ್ಮ ಹೇಳಿಕೆ ನೀವು ಬದ್ಧರಾಗಿರ್ತೀರಾ?
ಹಾಂ, ಬದ್ಧರಾಗಿರ್ತೀವಿ.
ಬದ್ಧರಾಗಿರ್ತೀರಾ? ಓಕೆ. ಯಾಕೆ ಅಂದರೆ ಇವತ್ತು ಈ ಸಮಾಜ ಉಳಿಬೇಕು, ನೀವೇ ಹೇಳಿದ್ರಿ, ರಾಜಕೀಯವಾಗಿ ಉಳಿಬೇಕು ಅಂತಾದರೆ ನಮಗೆ ಮೀಸಲಾತಿ ಅಗತ್ಯ ಇದೆ, ನಾವು ಹಿಂದುಳಿದ ವರ್ಗದಲ್ಲೂ ಹಿಂದುಳಿದ ಸಮಾಜ ಅಂತ ನೀವು ಗಟ್ಟಿಯಾಗಿ ಹೇಳ್ತಾ ಇದ್ದೀರಿ. ಈಗ ಯಾವಾಗ ಈ ಮಾತು ನೀವು ಹೇಳ್ತೀರೋ ಆಗಿದ ತಕ್ಷಣ ವಿರೋಧ ಬರುತ್ತೆ. ನೀವೇ ಹೇಳಿ ಇಪ್ಪತ್ತೈದು ಪರ್ಸೆಂಟ್ ಜನ ಈ ಥರ ಬ್ರಾಹ್ಮಣಿಸಮ್ ಅನ್ನೋರು ಹೇಳೋರಿದ್ದಾರೆ, ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಪರ ಇದ್ದಾರೆ ಅಂತ ಇದ್ದಾರೆ. ಈ ಎಪ್ಪತ್ತೈದು ಪರ್ಸೆಂಟ್ ಜನ ಹೇಳ್ಬೇಕಲ್ಲ ಬೇಕು ಅಂತ,
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ. ನಿಮ್ಮಲ್ಲೇನ ಕರ್ಕೊಂಬಂದು ಹೇಳಿಸ್ತೀನಿ, ನಿಮ್ಮಲ್ಲೇ ಕರ್ಕೊಂಬಂದು ವಿಶ್ವಕರ್ಮ ಮೀಸಲಾತಿ ಕೊಡ್ರಿ ಅಂತಲೇ ಹೇಳ್ತೇವೆ, ಎಸ್ ಟಿ ಮೀಸಲಾತಿನೇ ಕೊಡ್ರಿ ಅಂತ ಹೇಳ್ತೇವೆ.
ಹಾಂ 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 ಓಕೆ ಓಕೆ. ಯಾಕೆ ಅಂದರೆ ನಾನು ಗಮನಿಸಿದಂಗೆ ಬೇರೆ ಸಮಾಜಗಳು, ನಾವು ಇನ್ನೊಂದು ಸಮಾಜದ ಬಗ್ಗೆ ಮಾತಾಡೋಕೆ ನಾವು ಯಾರು ಅಲ್ಲ, ಅಂದರೆ
ಬೇರೆ ಸಮಾಜದ ಕೆಲಸ ನಾವು ಮಾತಾಡಂಗಲ್ಲ ರೀ, ನಮ್ಮ ಸಮಾಜಕ್ಕೆ ಅಷ್ಟೇ ಮಾತಾಡ್ಬೇಕು ನಾವು. ಬೇರೆ ಸಮಾಜದ್ದು ಬೇರೆ ಕಮ್ಯುನಿಟಿದು ನಮ್ಮಲ್ಲಿ ಬರಬಾರ್ದು ಹಾಂ.
ಬರಬಾರ್ದು. ಅಲ್ಲಿ ಏನಂದರೆ ಬೇರೆ ಕಮ್ಯುನಿಟಿನ ನೋಡಿದಾಗ ಇಷ್ಟೊಂದು ಆ ಸಮಾಜ ಒಳಗಡೆ ಗೊಂದಲ ಕಮ್ಮಿ ಇದೆ, ನಮ್ಮ ಸಮಾಜ ಭಾರಿ ಗೊಂದಲ ಕಾಣಿಸ್ತಾ ಇದೆ.
ಹಾಂ.
ಒಂದಷ್ಟು ಜನ ವಿರೋಧ ಮಾಡ್ತಾರೆ, ಒಂದಷ್ಟು ಜನ ನಾವು ಶ್ರೇಷ್ಠರು ಅಂತಾರೆ, ಒಂದಷ್ಟು ಜನ ಕನಿಷ್ಠರು ಅಂತಾರೆ. ಯಾಕೆ ಹಿಂಗಾಗ್ತಾ ಇದೆ ಅಂತ
ಇಲ್ಲಿ ನೋಡ್ರಿ, ಐದು ಲಕ್ಷ ಜನಸಂಖ್ಯೆ ಇದ್ದವರು ಮಿನಿಸ್ಟ್ರ್ ಅದಾರ, ಎಮ್ ಎಲ್ ಸಿ ಅದಾರ, ಎಮ್ ಪಿ ಅದಾರ. ನಾವು ಹದಿನೈದು ಲಕ್ಷದ ಮುಂದಿದ್ದವ್ರು ಏನೂ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಒಕ್ಕಟ್ಟಿಲ್ಲ.
ಏನು ಮಾಡ್ಬೇಕು ಒಗ್ಗಟ್ಟಿಗೆ?
ಒಕ್ಕಟ್ಟಿಲ್ಲ ಅಂದ್ರೆ ಈಗ ಅಲ್ಲಲ್ಲೇ ಈಗೇನು ರಾಜಕೀಯ ಪ್ರಭಾವ ವ್ಯಕ್ತಿಗಳು ಇರ್ತಾರೆ, ಅವರೆಲ್ಲ ಪ್ರತಿಯೊಂದು ಕ್ಷೇತ್ರದ ಹೋಗಿ ಎಲ್ಲರಿಗೆ ಗಮನಕ್ಕೆ ತಂದು ಅಲ್ಲಲ್ಲೇ ಇದನ್ನು ಏನು ಕುಂದು ಕೊರತೆ ಅದಾವೆ ಎಲ್ಲ ಸಮಸ್ಯೆ ಬಗೆಹರಿಸಿ ಒಂದಾಗಿ ಇಡೀ ರಾಜ್ಯಕ್ಕೆ ಒಬ್ಬನೇ ಅಧ್ಯಕ್ಷ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಮೂರು ಮೂಲಿಗೆ ಅಧ್ಯಕ್ಷರು ನಮ್ಮ ಸಮಾಜದವ್ರು, ಮೂರು ಮೂಲಿಗೆ ರಾಜ್ಯಾಧ್ಯಕ್ಷರು ರೀ.
ಹ್ಮ್ ಹ್ಮ್
ಉಳಿದ ಸಮಾಜ ನೋಡ್ರಿ ಒಬ್ಬರೇ ರಾಜ್ಯಾಧ್ಯಕ್ಷರು ಇರ್ತಾರೆ.
ಹ್ಮ್ ಹ್ಮ್
ನಮ್ಮ ಸಮಾಜದಾಗ ಒಂದು ಇಪ್ಪತ್ತು ಮಂದಿ ರಾಜ್ಯಾಧ್ಯಕ್ಷರು ಅದಾರ.
ಹಾಂ ಹಾಂ ಯಾಕೆ?
ಇದು ಯಾಕೆ? ಇದು ಒಂದೇ ಅಧ್ಯಕ್ಷರಾದ್ರೆ ಅದಕ್ಕೊಂದು ಬೆಲೆ ಇರ್ತೈತೆ ರೀ.
ಹ್ಮ್
ಯಾವನೇ ಯಾರೇ ಕೇಳಿದ್ರು ಅವರೊಬ್ಬರು ಅಧ್ಯಕ್ಷರು ಅದಾರ, ಅವ್ರ ಅಧ್ಯಕ್ಷರನ್ನ ಕೇಳ್ಕೊಂಡು ಮಾಡಿರ್ತಾರೆ.
ಹ್ಮ್ ಹ್ಮ್
ಈಗ ನಮ್ಮ ಸಮಾಜ ಬಂದಾಗ ನಮ್ಮ ಸ್ವಲ್ಪ ತಲೆ ಗಿರ್ರ ಅಂತೈತೆ. ಯಾಕಂದ್ರೆ ಇಪ್ಪತ್ತು ಮಂದಿ ಅಧ್ಯಕ್ಷರು ಅದಾರ, ಯಾರನ್ನ ಕೇಳ್ಬೇಕಂತಾರೆ?
ಹ್ಮ್ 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 ಹ್ಮ್
ಯಾರನ್ನ ಕೇಳಬೇಕು? ಅವ ಒಬ್ಬನ ಕೇಳಿದ ಕೂಡಲೇ ಅವ ಬ್ಯಾಡ್ರಿ ನಮಗೇನು ಅವಶ್ಯ ಇಲ್ಲ, ಅದೇನು ಮಾಡಬೇಡ್ರಿ ಅಂತಾನೆ.
ಹಾಂ
ಮತ್ತೊಬ್ಬ ಹೋಗಿ ಕೇಳಿದ ಕೂಡಲೇ ಏನಂತಾನ, ಎಲ್ಲ ಮಾಡಿರಿ ಅದು ಅವಶ್ಯ ಐತೆ ಮಾಡ್ರಿ ಅಂತಾನೆ. ಹತ್ತು ಮಂದಿ ಬ್ಯಾಡ ಅಂತಾರೆ, ಹತ್ತು ಮಂದಿ ಮಾಡ್ರಂತಾರೆ. ಮತ್ತು ಅದು ಸಮಸ್ಯೆನ ಅಲ್ರಿ.
ಹ್ಮ್ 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 ಹ್ಮ್
ಮತ್ತು ಅದು ಅದರಿಂದ ಸರ್ಕಾರಕ್ಕೆ ನಮಗೇನು ಲಾಭ ಸಿಗಂಗಿಲ್ಲ.
ಸರಿ.
ಮೊದಲು ನೀವು ಒಂದಾಗಿ ಬರ್ರಿ ನಮ್ಮ ಹತ್ರ ಅಂತಾರೆ ಸರ್ಕಾರ, ನೀವು ಒಂದಾಗಿ ನಮ್ಮ ಹತ್ರ ಬರ್ರಿ ಅಂತಾರೆ.
ಹಾಂ ಹ್ಮ್ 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 ಈ ಸ ನಾನು ಹೇಳಂಗೆ, ಈ ನಾನು ಗಮನಿಸ್ದಂಗೆ ಈ ವಿಶ್ವಕರ್ಮ ಸಮಾಜಕ್ಕೆ ನೀವು ಹಿಂದುಳಿದ ವರ್ಗ ಅನ್ನೋದು ನಾನು ಕೇಳ್ಕೊ ಬರ್ತಾ ಇದ್ದೀನಿ. ಅದರಲ್ಲಿ ನೀವು ವಿಶ್ವಕರ್ಮ ಅಂದ ತಕ್ಷಣ ನಾನು ಅದನ್ನೇ ಮಾತಾಡಬೇಕು ಅಂತ ನಿಮ್ಮ ಹತ್ರ ಮಾತಾಡ್ತೀನಿ. ಈ ವಿಶ್ವಕರ್ಮರಲ್ಲಿ ಈ ಒಳಪಂಗಡಗಳದ್ದು ಭಾರಿ ಗಲಾಟೆ ಜಾಸ್ತಿ ಇದೆಯಲ್ಲ, ಅದರಿಂದ ಈ ಸಮಾಜ ಪಡ್ತಾ ಬೀಳ್ತಾ ಇದೆ ಅಂತ.
ವಿಶ್ವಕರ್ಮ ಒಳಪಂಗಡ ನೋಡ್ರಿ, ಎಲ್ಲ ಪಂಗಡಗಳು ಒಂದಾಗಬೇಕು.
ಹ್ಮ್
ಎಲ್ಲ ಪಂಗಡ ಸೇರಿ ನಾವು ಹದಿನೈದು ಲಕ್ಷ ಅದೇವ್ರಿ.
ಹ್ಮ್
ಎಲ್ಲ ಪಂಗಡ ನಲ್ವತ್ತೆರಡು ಏನದೇವು ನಮ್ಮ ಪಂಗಡದೊಳಗೆ, ಎಲ್ಲರೂ ಸೇರಿ ನಾವು ಹದಿನೈದು ಲಕ್ಷ ಅದೇವು.
ಹ್ಮ್ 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 ಹ್ಮ್
ಸರ್ಕಾರ ವರದಿ ಪ್ರಕಾರ, ನಮ್ಮ ಸಮಾಜದ ವರದಿ ಪ್ರಕಾರ ಮೂವತ್ತೈದು ಅದೇವು ಅಂತ ಹೇಳ್ತೇವೆ.
ಹ್ಮ್
ಅಂದರೆ ಸರ್ಕಾರ ಮಾಡಿದ್ದನ್ನು ಸತ್ಯ ಅಲ್ಲ, ನಾವು ಏನು ಮಾಡಿದ್ರು ಸುಳ್ಳ.
ಹ್ಮ್ ಹ್ಮ್
ಸರ್ಕಾರ ಏನು ಮಾಡಿರ್ತೈತಿ ಅದೇ ಸತ್ಯ ಆಗೋದು.
ಹ್ಮ್ ಹ್ಮ್
ನಾವು ಐವತ್ತು ಲಕ್ಷ ಅದಾವ ಅಂದ್ರೆ ನಮ್ಮಂಗಲ್ಲ.
ಹ್ಮ್ ಹ್ಮ್
ನಾವು ಎಷ್ಟು ಜನಸಂಖ್ಯೆ ಇರ್ತೇವು ಅದರ ಆಧಾರ ಮ್ಯಾಗ ನಮ್ಮ ನಿಗಮಕ್ಕೆ ಗ್ರ್ಯಾಂಟ್ ಬರ್ತೈತೆ ಅಷ್ಟೇ.
ಓಕೆ.
ನಾವು ಐವತ್ತು ಲಕ್ಷ ಜನ ಇದ್ದೇವಂದ್ರೆ ಈಗ ಕೆಲವೊಂದು ಸಮಾಜಕ್ಕೆ ಕೊಡ್ತಾರೆ, ನೂರು ಕೋಟಿ ಕೊಡ್ತಾರೆ.
ಹ್ಮ್
ನೂರು ಕೋಟಿ ಯಾಕೆ ಕೊಡ್ತಾರೆ ಅಂದ್ರೆ ಆ ಸಮಾಜ ದೊಡ್ಡದಿರ್ತೈತಿ, ಜನಸಂಖ್ಯೆ ಜಾಸ್ತಿ ಇರ್ತೈತಿ.
ಹ್ಮ್ ಹ್ಮ್
ನಮ್ಮ ಸಮಾಜಕ್ಕೆ ಇಷ್ಟ ಯಾಕೆ ಇಪ್ಪತ್ತು ಕೋಟಿ ಯಾಕೆ ಹತ್ತು ಕೋಟಿ ಯಾಕೆ ಅಂದೇವು ಅಂದ್ರೆ ನೀವು ಜನಸಂಖ್ಯೆನೇ ಇಲ್ಲಲ್ಲ.
ಹ್ಮ್ ಹ್ಮ್
ನಿಮ್ಮ ಜನಸಂಖ್ಯೆ ಆಧಾರ ಮ್ಯಾಗ ಗ ಇದು ಗ್ರ್ಯಾಂಟ್ ಬರ್ತೈತಿ, ನಿಮ್ಮ ಜನಸಂಖ್ಯೆನೇ ಇಲ್ಲ ಅಷ್ಟೇ ನಿಮ್ಗಂತಾರೆ.
ಹಾಂ ಹಾಂ
ಅದಕ್ಕೆ ಎಲ್ಲರೂ ಸೇರಿ ಒಂದಾದ್ರೆ ನಾವು ಒಂದು ಮೂವತ್ತು ಮೂವತ್ತು ಲಕ್ಷ ಆಗ್ಬೋದು.
ಹ್ಮ್ ಹ್ಮ್
ಮೂವತ್ತು ಲಕ್ಷ ಆತಂದ್ರೆ ಇದು ಹೆಚ್ಚು ಬರ್ತೈತಿ, ಗ್ರ್ಯಾಂಟ್ ಹೆಚ್ಚು ಇರ್ತೈತಿ, ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಈಗ ನೀವು ಹಿಂದುಳಿದ ವರ್ಗದಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಬರ್ತಾ ಇದ್ದೀರಿ. ಈ ಪಕ್ಷದಿಂದ ನೀವೇನು ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಏನು ಆಗಬೇಕು ಅಂತ ಇಟ್ಕೊಂಡಿದ್ದೀರಿ?
ನಾನು ನೋಡಿರಿ ಭಾಳ ದಿವಸದಿಂದ ಕಾಂಗ್ರೆಸ್ ಪಕ್ಷದೊಳಗೆ ದುಡ್ದವ ಅದೇನಿ.
ಹ್ಮ್
ಮತ್ತು ನಾವೆಲ್ಲ ನೈತಿಕವಾಗಿ ದುಡ್ದೇವು, ನಿಯತ್ತಿನಿಂದ ದುಡ್ದೇವು ನಾವು.
ಹ್ಮ್
ಯಾವುದೋ ಆಕಾ ಆಸೆ ಆಕಾಂಕ್ಷೆ ಇಲ್ಲಾರ್ದ ದುಡ್ದೇವು ನಾವು. ಪ್ರತಿಯೊಂದು ಮೂಲೆ ಮೂಲೆ ಓಡಾಡೇವು, ಇಡೀ ರಾಜ್ಯ ತುಂಬಾ ಓಡಾಡೇವು.
ಹ್ಮ್ ಹ್ಮ್
ಮತ್ತು ಅವ್ರು ಎಲ್ಲಿ ನಮ್ಮ ಪಕ್ಷದ ಕ ಹಿರಿಯರು ನೀವು ಎಲ್ಲೇ ಕರೆದ್ರು ಹೊಕ್ಕೇವು, ಮೊನ್ನೆ ದೆಹಲಿ ಕರೆದ್ರು ದೆಹಲಿಗೆ ಹೋದೆವು.
ಹ್ಮ್
ಅವ್ರು ಯಾವಾಗ ಫೋನ್ ಹಚ್ಚಿದ್ರು ಕಾರ್ಯಕ್ರಮಕ್ಕೆ ನಾವು ಹಾಜರಿರ್ತೇವೆ.
ಹ್ಮ್
ಆದ್ರೆ ನಮಗೂ ಒಂದು ಏನು ಆಸೆ ಅಂದ್ರೆ ಯಾವುದಾದ್ರೂ ಒಂದು ನಿರ್ದೇಶಕರು, ಒಂದು ಯಾವುದಾದ್ರು ಅಧ್ಯಕ್ಷರು ನಿಗಮದ ಏನಾರ ಮಾಡ್ತಾರೆ ಅನ್ನೋ ಒಂದು ಆಸೆ ಅದ.
ಹ್ಮ್
ಅದು ಆಸೆ ಮಾ ಇವತ್ತರ ಮಾಡಲಿ ಮುಂದರ ಮಾಡಲಿ, ಅದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್
ನಾವೇನೂ ಮಾತಾಡೋಂಗಿಲ್ಲ ಅದನ್ನು. ಪಕ್ಷದ ಬಗ್ಗೆ ಏನು ಪಕ್ಷದ ಅಂದ್ರೆ ಏನು ರೀ, ಅದು ಕಾಂಗ್ರೆಸ್ ಪಕ್ಷ ಅಂದ್ರೆ ನಮ್ಮ ತಾಯಿ ಇದ್ದಂಗೆ.
ಹ್ಮ್ ಓಕೆ
ಆ ತಾಯಿನ ನಾವು ಏನು ಪೂಜೆ ಮಾಡ್ತೇವೋ ಆಕೆ ನಮ್ಗೆ ಪ್ರತಿಫಲ ಕೊಡ್ತಾಳೆ ಅಷ್ಟೇ.
ಓಕೆ
ಹಾಂ, ಅದಕ್ಕೆ ನಾವು ಏನಾದರೂ ವಿರೋಧ ಮಾಡಬಾರ್ದು.
ಹ್ಮ್ ಖಂಡಿತ
ಆ ತಾಯಿ ಏನು ನಮಗೆ ಆಶೀರ್ವಾದ ಮಾಡ್ತಾಳೆ ಅದ್ರ ಮೇಲೆ ನಾವು ಬೆಳಿತೇವೆ ಅಷ್ಟೇ.
ಆಗಲಿ, ಸಂತೋಷ. ಈಗ ನೀವು ಭಾಳ ಅಭಿಮಾನ ಇಟ್ಕೊಂಡಿದ್ದೀರಿ. ಇವತ್ತಲ್ಲ ನಾಳೆ ನೀವು ಒಂದೊಳ್ಳೆ ಸ್ಥಾನಮಾನ ಸಿಗಲಿ ಅಂತ ನಾನು ಹಾರೈಸ್ತೀನಿ. ಸರ್, ಮತ್ತೆ ಏನೇನು ಮಾಡಿದ್ದೀರಿ, ಏನೇನು ಆಗಿದ್ದೀರಿ ಸ್ವಲ್ಪ ಹೇಳಿ.
ನನ್ನ ಪಕ್ಷ ನನ್ನೊಂದು ಮೊದಲಿಗೆ ವ್ಯಕ್ತಿ ಪರಿಚಯ ತೋರಿಸ್ತೇನೆ.
ಓಕೆ.
ಓಕೆ,
ಹ್ಞೂ
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಮಿಕ ವಿಭಾಗದ ಸಂಘಟನಾ ಕಾರ್ಯದರ್ಶಿಯಾಗಿ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಿದ್ದೆ. ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಲೇಬರ್ ಸೇಲ್ನಲ್ಲಿ ಘಟಪ್ರಭಾದಲ್ಲಿ ಈ ತರಬೇತಿ ಕ್ಯಾಂಪಿನಲ್ಲಿ ಮೂರು ದಿವಸ ತರಬೇತಿ ತಗೊಂಡಿದ್ದೆ. ಮತ್ತು ನನ್ನನ್ನು ಗುರುತಿಸಿ ರಾಜ್ಯದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ನಾನು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಿನ ರಾಜ್ಯ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ರಾಜ್ಯ ಸದಸ್ಯನಾಗಿ ನನಗೆ ಆಯ್ಕೆ ಮಾಡಿ ಆಯ್ಕೆ ಪತ್ರನ ಕೊಟ್ಟಿದ್ದು. ಇದು ನನ್ನ ಅಹಿಂದಾದ ರಾಜ್ಯ ಸಂಚಾಲಕರನ್ನಾಗಿ ಎಸ್ ಮೂರ್ತಿಯವರು ರಾಜ್ಯ ಸಂಚಾಲಕರು ಇದ್ದಾರೆ.
ಹ್ಞೂ ಹ್ಞೂ
ಅವರು ನನಗೆ ರಾಜ್ಯ ರಾಜ್ಯ ಸಂಯೋಜಕರದಾರೆ ಎಸ್ ಮೂರ್ತಿ ಅಂತ ನನ್ನನ್ನು ರಾಜ್ಯ ಸಂಚಾಲಕರನ್ನಾಗಿ ಮಾಡಿದ್ದಾರೆ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಂಚಾಲಕರನ್ನಾಗಿ ಮಾಡಿದ್ದಾರೆ.
ಈಗ ನೀವು ಅಹಿಂದ ವರ್ಗ ಅಂತಂದರೆ ವಿಶ್ವಕರ್ಮರಾಗಿ ಹೇಳ್ತಾ ಇದ್ದೀರಿ. ಹೇಗೆ ಅಹಿಂದ ವರ್ಗಕ್ಕೆ ಆಗ್ತಾರೆ ವಿಶ್ವಕರ್ಮ? ಏನು ಕಾರಣ?
ಅಹಿಂದ ವರ್ಗ ವಿಶ್ವಕರ್ಮರು ಅಹಿಂದ ವರ್ಗಕ್ಕೆ ಬರೋದು ನಾವೆಲ್ಲ ಹಿಂದುಳಿದ ವರ್ಗರು ಅಂದ್ರೆ ನಾವು ಹಳ್ಳಿ ಒಳಗೆ
ಹ್ಞೂ ಹ್ಞೂ ಹ್ಞೂ
ರೈತರ ಕೆಲಸಗಳನ್ನು ಮಾಡಿ ಬದುಕುವಂಥ ಜನಾಂಗ ಮೊದಲ.
ಹ್ಞೂ
ಈಗೇನು ಈಗ ಸ್ಥಿತಿವಂತರಾಗಿ ಬ್ಯಾ ಸಿಟಿ ಪೆಟಿ ಸೇರ್ಯಾರ ಆ ಮಾತು ಬೇರೆ.
ಹ್ಞೂ
ಇವತ್ತಿನೂ ನಾವು ಹಳ್ಳಿ ಒಳಗೆ ರೈತರ ಕೆಲಸಗಳನ್ನು ಮಾಡೇ ಬದುಕೇವು ನಾವೆಲ್ಲ.
ಹ್ಞೂ ಹ್ಞೂ
ಈ ಕೂಲಿ ಅಹಿಂದ ವರ್ಗದವ್ರು ಬರೋರು ಕಂಬಾರು, ಕುಂಬಾರು, ಬಡಿಗೇರು, ಕಂಬಾರು, ಕುಂಬಾರು, ಬಡಿಗೇರು, ಹೂಗಾರು, ನಾವೆಲ್ಲ ಅಹಿಂದ ವರ್ಗದವ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದುಡಿಮೆ ಯಾರು ಮಾಡಿ ಬದುಕ್ತಾರೋ ಅವರೆಲ್ಲ ಅಹಿಂದ ವರ್ಗದವ್ರು ಬರ್ತಾರೆ.
ಈಗ ಮೌನೇಶ್ವರರಿಗೆ ಫೋಟೋ ಹಾಕಿದ್ರು ಅದರಲ್ಲಿ. ಯಾಕೆ ಮೌನೇಶ್ವರ ಯಾರು? ಏನು ಅವ್ರ ಹಿನ್ನೆಲೆ?
ಮೈ ಆಗಿನ ಕಾಲದೊಳಗೂ ಮೌನೇಶ್ವರರು ಅಹಿಂದ ಪರವಾಗಿನ ಓಡ ಹೋರಾಟ ಮಾಡ್ಯಾರ.
ಹೇಗೆ?
ಅಹಿಂದ ಜನರ ಸಲುವಾಗಿ ಹೋರಾಟ ಮಾಡ್ಯಾರ ರೀ ಅವರು.
ಹಾಂ ಹಾಂ
ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ಸಾರಿದವರು ಮೌನೇಶ್ವರರು, ಅವ್ರನ್ನ ಬಿಟ್ಟರೆ ಯಾರೂ ಇಲ್ಲ.
ಹಾಂ ಹಾಂ
ಏಕ್ ಲಾಖ್ ಐಸಿ ಹಜಾರ್ ಪಾಚೋ ಪೀರ್ ಪೈಗಂಬರ್ ಮೌಂದಿನ್ ಚಿತಾ ಪೈಗಂಬರ್ ಮೌಂದಿನ್ ಕಾಶಿಪತಿ ಗಂಗಾಧರ ಹರ ಹರ ಮಹಾದೇವ.
ಹ್ಞೂ
ಅಂದ್ರೆ ಎಲ್ಲ ಸಮುದಾಯದ ಪರವಾಗಿನೂ ಹೋರಾಟ ಮಾಡ್ಯಾರ ಅವ್ರು.
ಅನೇಕರು ಮತ್ತೆ ಭುವನೇಶ್ವರನೇ ಬ್ರಾಹ್ಮಣ ಪರವಾಗಿದ್ರು ಅನ್ನೋ ಥರ ಹೇಳ್ತಾರಲ್ಲ, ಹಾಂ
ಅದು ಸುಳ್ಳು ಸುಳ್ಳು. ಎಲ್ಲಿ ಯಾರು ಬ್ರಾಹ್ಮಣರ ಪರವಾಗಿ ಯಾರು ಅದಾರ ಏನು ನೋಡೋಣ, ತೋರ್ಸೋಣ.
ಹ್ಞೂ
ಮೌನೇಶ್ವರ ಏನು ಹುಟ್ಟ್ಯಾನ ಆ ಏರಿಯಾದಾಗ ಹೋಗಿ ಕೇಳೋಣ, ಹೇಳ್ತಾರೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬನು ಸಮಾಜದ ಮನೆಯೊಳಗೂ ಮೌನೇಶ ಅಂತ ಹೆಸರದಾವ ಆ ಕಡೆ.
ಹಾಂ
ಎಲ್ಲಿ? ಗುಲ್ಬರ್ಗ ಜಿಲ್ಲೆದೊಳಗೆ ರೀ. ಗುಲ್ಬರ್ಗ ಜಿಲ್ಲೆದೊಳಗೆ
ಹ್ಞೂ
ಮುಸ್ಲಿಂ ಸಮಾಜದವರು ಮೌನೇಶ್ವರನ ಸೇವೆ ಮಾಡ್ತಾರೆ, ಮೌನೇಶ್ವರನ ಪೂಜೆ ಮಾಡ್ತಾರೆ, ಮೌನೇಶ್ವರ ಜಾತ್ರೆಗೆ ಹೋಗ್ತಾರೆ.
ಹ್ಞೂ
ಉಳಿದ ಮುಳು ಯಾವುದೇ ಜಾತ್ರೆ ಒಳಗೂ ಕ ಅವ್ರು ಹೋಗಲ್ಲ, ಹೋಗಾರ ಮುಸ್ಲಿಮ್ರು ಎಲ್ಲಿ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೌನೇಶ್ವರನ ಮಾತ್ರ ಬಿಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಏರಿಯಾದೊಳಗೆ ಮೌನೇಶ್ವರ ಅಂತ ತಿಳಿದ ಅವರು ಮೌನುದ್ದೀನ ಅಂತ ಹೆಸರಿಡ್ತಾರೆ.
ಹ್ಞೂ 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 ಹ್ಞೂ
ನಾವು ಮೌನೇಶ್ವರ ಅಂತೇವು, ಅವ್ರು ಮೌನುದ್ದೀನ ಅಂತಾರೆ.
ಹ್ಞೂ ಹ್ಞೂ
ಒಂದು ದಿವಸ ಜಾತ್ರೆ ಅವ್ರದ್ದೇ ಇರ್ತೈತಿ, ಮುಸ್ಲಿಂ ಜನಾಂಗದವ್ರದ್ದೇ ತಿಂತಿನಿಯೊಳಗೆ ಒಂದು ದಿವಸ ಜಾತ್ರೆ ಅವ್ರದ್ದೇ.
ಹ್ಞೂ ಹ್ಞೂ ಇಂಥ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರನು ಇದ್ರೂ ಸಹ ಈ ಸಮಾಜ ಬಳಸ್ಕೊಳ್ತಾ ಇಲ್ಲ.
ಹೌದು,
ಯಾಕೆ? ಎಲ್ಲ ಬ್ರಾಹ್ಮಣಿಸಮ್ ಹಿಂದಕ್ಕೆ ಹೋಗ್ತಾ ಇದೆಯಲ್ಲ.
ತಾರತಮ್ಯ ತಾರತಮ್ಯ ಒಬ್ರಿಗೊಬ್ರು ತಾರತಮ್ಯ ಎಲ್ಲ ಬಳಸ್ಕೊಳ್ತಾ ಇಲ್ಲ.
ಹಾಂ ಹಾಂ
ಒಬ್ಬರು ಒಬ್ರಿಗೊಬ್ಬರಿಗೆ ಅಸೂಯೆ ತಾರತಮ್ಯ ಇದ್ರ ಸಲುವಾಗಿ ನಾವು ಬಳಸ್ಕೋತಿಲ್ಲ.
ಹ್ಞೂ
ಇವ ನಾವು ಮೌನೇಶ್ವರನ ಹೆಸರು ನಾವೇ ತರಬಹುದಾಗಿತ್ತು, ನಮಗಿಂತ ಮುಂಚೆ ಬೇರೆ ಸಮುದಾಯದವ್ರು ತರ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ
ನೀವು ಆ ಕಡೆ ಹೋಗ್ರಿ, ಒಂದು ಅಕ್ಕಿ ಮಿಲ್ಲಿನ ಮ್ಯಾಗ ಮೌನೇಶ್ವರ ಮಿಲ್ ಅಂತ ಬರ್ದಾರ,
ಹಾಂ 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 ಓಕೆ
ಅಕ್ಕಿ ಮಿಲ್ಲಿನ ಮ್ಯಾಗೂ ಮೌನೇಶ್ವರ ಮಿಲ್ ಅಂತ ಬರ್ದಾರ.
ಹ್ಞೂ
ಆ ಕಡೆ ಹೋದ್ರೆ ಎಲ್ಲರೂ ಸಿಗ್ತಾರೆ, ಪ್ರತಿಯೊಬ್ಬರ ಮನೆಯಾಗೂ ಮೌನೇಶ ಅಂತ ಹೆಸರಿದ್ದವರು ಸಿಗ್ತಾರೆ, ಎಲ್ಲ ಸಮುದಾಯದವರು.
ಹ್ಞೂ ಹ್ಞೂ ಹ್ಞೂ
ನಾವು ಅಷ್ಟೇ ಇರ್ಬೇಕಂತ ಏನಿಲ್ಲ, ಎಲ್ಲ ಸಮುದಾಯದವರು ಮೌನೇಶ ಅಂತ ಹೆಸರಿಟ್ಟಾರೆ.
ಸರಿ, ಇಷ್ಟೆಲ್ಲ ದೊಡ್ಡ ಕ್ರಾಂತಿಕಾರಿ ವ್ಯಕ್ತಿಗಳಾಗಿದ್ರು, ಎಲ್ಲ ಸಮಾಜಗಳನ್ನು ಒಗ್ಗೂಡಿಸಿದ್ರು ಸಹ ಆ ಸಮೂಹದ ಅಷ್ಟು ಗೌರವ ಇಟ್ಕೊಂಡ ಮೇಲೆ ನೀವು ಮೌನೇಶ್ವರ ಇಟ್ಕೊಂಡು ರಾಜಕೀಯವಾಗಿ ಯಾಕೆ ಬೆಳೆಯೋಕ್ಕಾಗ್ತಾ ಇಲ್ಲ?
ಅದನ್ನೇ ರೀ, ನಮ್ಮಲ್ಲಿ ತಾರತಮ್ಯ ಎಲ್ಲಾರ್ಗ ನಾವು ಮಾಡ್ತೇವೆ ಇದನ್ನು.
ಹ್ಮ್ ಹ್ಮ್
ನಮ್ಮಲ್ಲಿ ಹೊಂದಾಣಿಕೆ ಎಲ್ಲಾರ್ಗ ನಾವು ಬೆಳೆದಿಲ್ಲ, ಮೌ ನಮ್ಮಲ್ಲಿ ಹೊಂದಾಣಿಕೆ ಎಲ್ಲಾರ್ಗ ನಾವು ಮೌನೇಶ ಅಂತಂದಿಲ್ಲ.
ಹ್ಮ್
ನಮಗೆ ಎಷ್ಟು ಹೋಗ್ಯಾವ ಗೊತ್ತನ್ರಿ ರೀ.
ಹ್ಮ್
ಇವತ್ತು ಜಾವಡಿ ಒಳಗೆ ಶಿವಪ್ಪ ಮುತ್ಯ ಅಂತ ಒಂದು ಪ ಇವು ಪವಾಡ ಪುರುಷ, ಆ ಅದು ಎಲ್ಲ ನಮ್ಮದು ನಮ್ಮ ಸಮಾಜದವರು, ನಮ್ಮ ಸಮಾಜದ ಇತ್ತು ಅಧಿಕಾರ.
ಹ್ಮ್ ಹ್ಮ್
ನಮ್ಮಲ್ಲಿ ಒಡನ ಕಚ್ಚಾಡು ಸಲುವಾಗಿ ಅದನ್ನು ಕಸ್ಕೊಂಡು ಬೇರೆದವ್ರಿಗೆ ಪೂಜಾರಿಕೆ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಮಾಜ ಇಲ್ಲ, ಬೇರೆದವ್ರಿಗೆ ಹೋದ ಪೂಜಾರಿಕೆ.
ಓಹೋ, ಏನು ಹೇಳಿ ಅವ್ರ ಹೆಸರೇನು?
ಅದು ಅಣ್ಣತಮ್ಮರು ಹೊಂದಾಣಿಕೆ ಪೂಜಾರಿಕೆಗೆ.
ಅಲ್ಲ, ಯಾರು ಇದು?
ಬ ಶಿವಪ್ಪಯ್ಯ.
ಎಲ್ಲದು?
ಜಾವಡಿಗೆ, ಬಸವನ ಬಾಗೇವಾಡಿ ತಾಲೂಕು ಜಾವಡಿಗೆ.
ಜಾವಡಿಗೆ.
ಜಾಯವಾಡಿಗೆ.
ಹ್ಮ್ ಹ್ಮ್.
ಅಲ್ಲಿ ಅದು ಅದ್ಭುತ. ಅವ ಪವಾಡ ಪುರುಷ.
ಹಾಂ ಹಾಂ.
ಅವ ಪವಾಡ ಪುರುಷ ಹೆಂಗಂದ್ರೆ, ಈ ಕಟ್ಟಿಗೆ ಕೆತ್ತಿದ್ದೇವಲ್ಲ ಬಾಚಿ ಅಂತಿದ್ರು ಗೊತ್ತಾನ, ಆ ಬಾಚಿ ಹಿಂಗೆ ಕೆತ್ತಿ ಹಿಂಗೆ ಬಿಟ್ರೆ ಅದು ಅಲ್ಲೇ ನಿಂದಿರ್ತಿತ್ತು ಅಂತರ್ಲೆ, ತೆಳಗಿಡ್ತಿದ್ದಿಲ್ಲ ಅವ.
ಹ್ಮ್ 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 ಹ್ಮ್
ಹಿಂಗೆ ಕೆತ್ತಿದ್ನಿಲ್ಲ, ಹಿಂಗೆ ಹಿಂಗೆ ಮಾಡ್ತಿದ್ದ, ಅಲ್ಲೇ ಅಂತರ್ಲೆ ನಿಂದಿರ್ತಿತ್ತು.
ಹ್ಮ್ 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 ಹ್ಮ್
ಅಂಥ ಪವಾಡ ಪುರುಷ ಅವನು. ಬರೇ ಹಿಂಗೆ ಐದು ಸುತ್ತು ಗುಡಿ ಸುತ್ತು ಹಾಕಿದ್ರೆ ಎಷ್ಟೋ ಜ ಜ ರೋಗಗಳು ನಿವಾರಣೆ ಆಕ್ಕವು.
ಹ್ಮ್ ಓಕೆ.
ಹಾಂ, ಇವತ್ತಿಗೂ ಇವತ್ತಿಗೂ ನಿವಾರಣೆ ಆಕ್ಕವು.
ಹಾಂ ಹಾಂ ಹಾಂ.
ಅಂಥ ದೇವಸ್ಥಾನ ಅಂಥದ್ದು ನಮ್ಮ ಕೈಯಾಗ ಉಳಿದಿಲ್ಲ, ಬೇರೆದವ್ರ ವಶ ಆಗೈತಿ.
ಓಹೋ ಓಹೋ.
ಇವತ್ತು ಮೌನಪ್ಪಯಿಂದ ಆದ್ರೂ ಪೂಜಾರಿಕೆ ಅಷ್ಟೇ ನಮ್ದು ಆಡಳಿತ ಎಲ್ಲ ಬೇರೆ ಗೌರ್ಮೆಂಟ್ ಹೋಗೈತಿ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಇವತ್ತು ನಮ್ಮ ಗುಡ್ಡಾಪುರದ ದಾನಮ್ಮ ಅದಾಳ, ಗುಡ್ಡಾಪುರದ ದಾನಮ್ಮನೂ ನಮ್ಮ ವಿಶ್ವಕರ್ಮ.
ಹ್ಮ್ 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 ಹ್ಮ್.
ಈಗ ಅವು ಯಾವೂ ನಮ್ಮ ಕೈಯಾಗಿಲ್ಲ.
ಓಕೆ.
ಯಾಕಂದ್ರೆ ನಮ್ಮಲ್ಲಿ ಹೊಂದಾಣಿಕೆ ಎಲ್ಲರಿಗೂ ಹೋಗಿಬಿಟ್ರು ಅಷ್ಟೇ.
ಹಾಂ ಹಾಂ ಹಾಂ.
ಹೆಚ್ಚಿಗೆ ಹೇಳೋದ್ರೊಳಗೆ ಅಂದರೆ ಏನ್ರಿ, ಬಸವಣ್ಣನೂ ನಮ್ಮವನೇ, ಬಸವಣ್ಣು ನಮ್ಮವನೇ, ನಮ್ಮವರು ಒಪ್ಕೊಂಡಿಲ್ಲ.
ಹ್ಮ್ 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 ಹ್ಮ್. ಓಕೆ.
ಅದಕ್ಕೆ ಅವರು ಬೇರೆ ಸಮಾಜ ದೊ ಬೆಳೆಸಿದ್ರು ಅವ್ರು ಅಷ್ಟೇ. ಅವರು ಬಸವಣ್ಣವ್ರು ಹುಟ್ಟಿದ್ದು ಇಂಗಳೇಶ್ವರ, ವಿಶ್ವಕರ್ಮರ ಮನೆತನದೊಳಗೆ.
ಹ್ಮ್ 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 ಹ್ಮ್
ಅವರು ವಿದ್ಯಾಭ್ಯಾಸ ಮಾಡಿದ್ದು ಚಿಕ್ಕ ಸಂಗಮ, ಜಾತವೇದ ಮುನಿಗಳ ಹತ್ರ.
ಹ್ಮ್ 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 ಹ್ಮ್
ಜಾತವೇದ ಮುನಿಗಳು ಯಾರು? ವಿಶ್ವಕರ್ಮ. ಅವರು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಮನೆಗೆ ಬಂದ ಕೂಡಲೇನ ಅವ್ರಿಗೆ ಮನೆಯೊಳಗೆ ಒಪ್ಕೊಂದಿಲ್ಲ.
ಹ್ಮ್. ಮುಂದೆ ಆಯ್ತು, ಮುಗಿಸ್ತೀನಿ.
ಮನೆಯೊಳಗೆ ಅವ್ರ ಸಮಾಜದವ್ರು ಅವ್ರಿಗೆ ಯಾರಿಗೂ ಒಪ್ಕೊಂದಿಲ್ಲ.
ಹ್ಮ್ ಹ್ಮ್
ಒಪ್ಕೊಳ್ಳಾರ್ಕ ಅವ್ರು ಹೋಗಿಬಿಟ್ರು, ಮನೆ ಬಿಟ್ಟು ಹೋಗಿಬಿಟ್ರು. ಹೋಗಿ ಬೇರೆ ಸಮಾಜ ಕಟ್ಟಿ ಬೆಳೆಸಿದ್ರು ಅವರು.
ಹ್ಮ್
ಈಗ ನಾವು ಏನಂತೇವು, ಬಸವಣ್ಣವ್ರು ನಮ್ಮವ್ರಪ್ಪ ಅಂತೇವೆ.
ಹ್ಮ್ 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 ಹ್ಮ್.
ಯಾಕಂತೀವಿ, ಕಳ್ಕೊಂದಿಂದ. ನಾವೆಲ್ಲ ಅನ್ನೋದು ಯಾವಾಗ ಕಳ್ಕೊಂದಿಂದನೇ ಅನ್ನೋದು, ಇದ್ದಾಗ ಅನ್ನಂಗಿಲ್ಲ.
ಆಗಲಿ, ಅನೇಕ ವಿಚಾರಗಳನ್ನು ತಿಳಿಸ್ಕೊಟ್ರಿ. ನಿಮ್ಮ ಅಭಿಪ್ರಾಯ ಎಲ್ಲ ತಿಳ್ಕೊಂಡ ಮೇಲೆ ಮುಂದೆ ಇನ್ನೊಂದು ಸಲ ಮಾಡೋಣ. ಇನ್ನೂ ಸಹ ಸಾಕಷ್ಟು ವಿಚಾರ ಇದೆ. ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.
ಹಿಂದೆ ಕೂತ್ಕೊಳ್ಳಿ.